ಇನ್ನು ಮೈಸೂರಿನಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರಂತೆ ಇದೀವಿ ಅಂತ ಮೈಸೂರು ಉಸ್ತುವಾರಿ ಸಚಿವ HC Mahadevappa ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಮೈಸೂರು ಉಸ್ತುವಾರಿ ಸಚಿವರಾಗಿರುವಂತಹ HC Mahadevappa ಹೇಳಿಕೆ ಕೊಟ್ಟಿದ್ದಾರೆ. ಸುಮೋಟೋ ಕೇಸ್ ಮಾಡಿ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದರು. ಇದೇ ಸಂದರ್ಭದಲ್ಲಿ ಒಂದು ಗುಂಪು ಆ ಯುವಕನನ್ನ ನಮ್ಮ ವಶಕ್ಕೆ ಕೊಡಿ ಅಂತ ಹೇಳ್ತು. ಈ ಸಂದರ್ಭದಲ್ಲಿ ಠಾಣೆಯ ಮೇಲೆ ಕಲ್ಲು ತೂರಾಟ ಆಗಿದೆ. ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಲಾಗಿದೆ ಅದನ್ನ ಕೈಗೊಂಡಿದ್ದಾರೆ ಅಂತ ಮಹದೇವಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಮೈಸೂರು ಉಸ್ತುವಾರಿಯಾಗಿರುವಂತಹ HC Mahadevappa ಅವರು ಕೂಡ ಈ ಬಗ್ಗೆ ಮಾತನಾಡಿದ್ದಾರೆ. ನಾವು ಮೈಸೂರಿನಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ಇದ್ದೀವಿ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಒಂದು ಆಕ್ಷೇಪಾರ್ಹ ಪೋಸ್ಟ್ ಏನು ಬರೆಯಲಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಯುವಕನನ್ನ ಅರೆಸ್ಟ್ ಮಾಡಿದ್ದಾರೆ ಸುಮೋಟೋ ಕೇಸ್ ಹಾಕಿ. ಇನ್ನು ಅರೆಸ್ಟ್ ಮಾಡಿದ್ದಂತಹ ಯುವಕನನ್ನ ಒಂದು ಗುಂಪು ಬಂದು ನಮ್ಮ ವಶಕ್ಕೆ ಅವನನ್ನ ಕೊಡಿ ಅಂತ ಹೇಳಿದ್ರಂತೆ. ಈ ಸಂದರ್ಭದಲ್ಲಿ ಪೊಲೀಸರು ಹಾಗೂ ಆ ಒಂದು ಉದ್ರಿಕ್ತ ಯುವ ಸಮೂಹದ ನಡುವೆ ವಾಗ್ವಾದ ಕೂಡ ನಡೆದಿದೆ. ಇದು ಕಲ್ಲು ತೂರಾಟಕ್ಕೆ ಕಾರಣ ಆಗತ್ತೆ. ಕಲ್ಲು ತೂರಾಟ ನಡೀತು ಇದೇ ಕಾರಣಕ್ಕಾಗಿ ಆರೋಪಿಯನ್ನ ಈಗ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ. ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗಿದೆ ಅಂತ ಮಹದೇವಪ್ಪ ಅವರು ಹೇಳಿಕೆ ಕೊಟ್ಟಿರುವಂಥದ್ದು. ಇನ್ನು ಉದಯಗಿರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ರಾಜಕೀಯ ಜಟಾಪಟಿ ಕೂಡ ಆರಂಭ ಆಗುವಂತಹ ಸಾಧ್ಯತೆ ಇದೆ. ಇದು ರಾಜಕೀಯ ತಿರುವು ಕೂಡ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಸ್ಥಳಕ್ಕೆ ಬಂದರು. ಪೊಲೀಸ್ ಠಾಣೆಗೆ ನೇರವಾಗಿ ಭೇಟಿ ಕೊಟ್ಟು ಸಂಪೂರ್ಣ ಘಟನಾವಳಿಗೆ ಸಂಬಂಧಪಟ್ಟಂತೆ ಅವರು ಮಾಹಿತಿಗಳನ್ನು ಪಡೆದುಕೊಂಡರು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಅನೇಕ ಗಂಭೀರ ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಈಗಾಗಲೇ ಕೋಮು ಬಣ್ಣ ಕೂಡ ಇದಕ್ಕೆ ಬಂದಿತ್ತು.
ಕೋಮು ಸಂಘರ್ಷದ ಒಂದು ಉದ್ವಿಗ್ನತೆ ಪರಿಸ್ಥಿತಿ ಕೂಡ ಈಗ ಉದಯಗಿರಿಯಲ್ಲಿ ಉಂಟಾಗಿದೆ. ಬೂದಿ ಮುಚ್ಚಿದ ಕೆಂಡದಂತಹ ವಾತಾವರಣ ನಿರ್ಮಾಣ ಆಗಿದೆ. ಈ ನಡುವೆ ಇದು ರಾಜಕೀಯ ತಿರುವಿಗೂ ಕೂಡ ಕಾರಣ ಆಗುವಂತಹ ಸಾಧ್ಯತೆ ಇದೆ. ರಾಜಕೀಯ ಜಟಾಪಟಿಗೂ ಕೂಡ ಕಾರಣವಾಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ನೇರವಾಗಿ ಸ್ಥಳಕ್ಕೆ ಬಂದಿದ್ರು. ಪೊಲೀಸ್ ಠಾಣೆಗೆ ಬಂದಂತಹ ಅವರು ಪೊಲೀಸ್ ಅಧಿಕಾರಿಗಳಿಂದ ಮಾಹಿತಿಗಳನ್ನು ಪಡೆದುಕೊಂಡು ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ಮಾಡಿದ ಮೇಲೆ ಅಲ್ಲಿ ವೆಂಡರು ಒಬ್ಬರಿದ್ದಾರೆ, ಡ್ರೈ ಫ್ರೂಟ್ಸ್ ಮಾರೋರು. ಅವ್ರಲ್ಲಿ ಸುಮಾರು ಅಲ್ಲೇ ಒಂದು ಹದಿನೈದು ಇಪ್ಪತ್ತು ಜನ ಮುಸ್ಲಿಂ ಹುಡುಗರು ಕೆಲಸ ಮಾಡ್ತಾರೆ. ಇದರ ಮೇಲೆ ಪ್ರಚೋದನಕಾರಿ ಆದಮೇಲೆ ತಕ್ಷಣವೇ ಪೊಲೀಸರು ಇಂಟರ್ಫಿಯರ್ ಮಾಡಿ ಇಲ್ಲಿ ಗಲಾಟೆ ಆಗುತ್ತೆ ಅಂತೇಳಿ ಸುಯೋಮೋಟೋ ಒಂದು ಕೇಸ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಜೆ ಸಿಗೆ ಪ್ರೊಡ್ಯೂಸ್ ಮಾಡಿ ಜೆ ಸಿಲಿ ಕೊಟ್ಟಿದ್ದಾರೆ ಇಮಿಡಿಯೇಟಾಗಿ ಕೇಸ್ ಮಾಡಿ. ಮತ್ತು ಅಲ್ಲಿ ಇದ್ದಂಥ ಉದಯಗಿರಿನಲ್ಲಿ ಜನ ಎಲ್ಲ ಇದು ಮಾಡಿಬಿಟ್ಟು ಇವನು ಈ ಥರ ಅವಹೇಳನಕಾರಿ ಮಾಡಿದ್ದಾನೆ, ನಮ್ಮ ಕೈಗೆ ಕೊಡಿ, ಎಲ್ಲಿ ಪೊಲೀಸ್ ಸ್ಟೇಷನ್ ಇಟ್ಕೊಂಡಿದ್ರೆ ನಮ್ಮ ಕೈಗೆ ಕೊಡಿ, ನೀವು ಬಿಟ್ಬಿಟ್ಟು ಅವ್ರಿಗೆ ಬಿಟ್ಬಿಡ್ತಾರೆ ಅವ್ರಿಗೆ, ಅವ್ನು ಪಾಠ ಕಲಿಸ್ತೀವಿ ಅಂತೇಳಿ ಅಲ್ಲಿ ಸ್ವಲ್ಪ ಗಲಾಟೆ ಮಾಡೋಕ್ಕೆ ಹೋಗಿದ್ದಾರೆ. ಸುಮೋಟೋ ಅಲ್ಲಿ ಕೇಸ್ ಮಾಡಿ ಅರೆಸ್ಟ್ ಮಾಡಿ ಜೆ ಸಿಗೆ ಪ್ರೊಡ್ಯೂಸ್ ಮಾಡೋದ್ರಿಂದ ಅದನ್ನೆಲ್ಲ ಹೇಳಿ ಅವರೆಲ್ಲ ಸ್ವಲ್ಪ ಕಲ್ಲು ತೂರಾಟ ನಡೆದಿದೆ. ಆಮೇಲೆಲ್ಲ ಸಿಚುವೇಶನ್ is under control. ಅವರೆಲ್ಲ ಜನರಿಗೆ ಏನು ನಮ್ಮ ಮನವಿ ಮಾಡೋದಂತ ಯಾರ್ಯಾರು ಪ್ರಚೋದನಕಾರಿ ಕೆಲಸ ಮಾಡಿದ್ದಾರೆ ಅವ್ರ ಮೇಲೆ ಈಗ ಆಲ್ರೆಡಿ ಕ್ರಮ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ, ಜೆ ಸಿ ಪ್ರೊಡ್ಯೂಸ್ ಮಾಡಿದ್ವಿ, ಜೆ ಸಿಲಿದ್ದಾರೆ, ಎಲ್ಲ ಪೀಸ್ ಮೇಂಟೈನ್ ಮಾಡಬೇಕು ಕ್ರಮ ತಗೊಳ್ಳಿ.
ಅಲ್ಲ ಸರ್, ಅದು ಮುಸ್ಲಿಂ ಬಾಯಿ ಅಂತ ಅಧ್ಯಕ್ಷ ಇದು ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ಬೇಕು ಸರ್?
ಹೌದು,
ಅಧಿಕಾರಿಗಳು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಅಂತ ಆ, ಆ, ರಾಜಣ್ಣ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಯಾರಿಗೆ ಯಾವ ಜನ
ಕೆ ಎನ್ ರಾಜಣ್ಣ ಅವರು.
ನಿಮ್ಮ ಸಚಿವರು ಹೇಳಿದ್ದಾರೆ, ಅದು ಸೂಕ್ಷ್ಮ ಪ್ರದೇಶ ಅಂತ ಗೊತ್ತು, ಆ ಸ್ಟೇಷನ್ಗೆ ಯಾಕೆ ಕರ್ಕೊಂಡೋಗಿಟ್ರು?
ಅಧಿಕಾರಿಗಳು ಸರ್ಕಾರ ಹೆಸರು ಕೆಡಿಸ್ತಾ ಇದ್ದಾರೆ.
ಎಲ್ಲಿಗೆ?
ಅರೆಸ್ಟ್ ಮಾಡಿದ್ಮೇಲೆ ಆ ಸ್ಟೇಷನ್ಗೆ ಯಾಕೆ ಕರ್ಕೊಂಡೋಗಿಟ್ರು? ಅದು ಪರಿಸ್ಥಿತಿ ಚೆನ್ನಾಗಿರ್ಲಿಲ್ಲ.
ಅಲ್ಲಿ ಅಲ್ಲಿ ಜೆ ಸಿ ಜೆ ಸಿ ಕೊಟ್ಟಿದ್ದಾರಲ್ಲ, immediately police have taken action, immediately swung into action. Suo motu case ತಗೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಜೆ ಸಿ ಕೊಟ್ಟಿದ್ದಾರೆ, ಜೆ ಸಿ ಇದ್ದಾರೆ, ಅವನೊಬ್ರು ಅದೆಲ್ಲ ಪೀಸ್ನ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿರೋ ಜನ ಪೀಸ್ ಮೇಂಟೈನ್, ಅವ್ರ ಉದ್ದೇಶ ಏನು, ಅವನು ನಮ್ಮ ಕೈಗೆ ಕೊಡಿ, ಈ ಥರ ಅವಹೇಳನ ಮಾಡಿದ್ರೆ ಅನ್ನೋದು. Already action is being taken. All those people I appeal and request all of them to maintain peace. Social ಮೀಡಿಯಾದಲ್ಲಿ ಕೆಲವರು ಅವಹೇಳನಕಾರಿಯಾಗಿ ಕೆಲವು ಪೋಸ್ಟರ್ಗಳನ್ನ ಮಾಡಿದ ಮೇಲೆ ಅಲ್ಲಿ ವೆಂಡರು ಒಬ್ಬರಿದ್ದಾರೆ, ಡ್ರೈ ಫ್ರೂಟ್ಸ್ ಮಾರೋರು, ಅವ್ರಲ್ಲಿ ಸುಮಾರು ಅಲ್ಲಿ.